ನೋಡ್ರಿ, ಮನುಷ್ಯ ಜೀವನದಾಗ ಎರಡು ಹಂತಕ್ಕೆ ಹೋದಾಗ ಭಾಳ ಕೊರಗ್ತಾನಂತ. ಒಂದು, ಅತಿ ಬಡತನ ಬಂದಾಗ ನಾನು ಯಾಕೆ ಹಿಂಗೆ ದರಿದ್ರನಾಗಿ ಹುಟ್ಟಿದೆ, ಯಾವ ಜನ್ಮದ ಪಾಪನ ಏನ ಇದು ಅಂತ. ಇನ್ನೊಂದು, ಅತಿ ಶ್ರೀಮಂತಿಕೆ ಬಂದಾಗ ನನ್ನ ಹತ್ರ ಎಲ್ಲನೂ ಐತಿ, ಆದ್ರೆ ನೆಮ್ಮದಿನ ಇಲ್ಲ ಅಂತ. ಇಲ್ಲಿ ಕಾಮಿಡಿ ಏನಂದ್ರೆ, ಬಡವ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ನಿರ್ಜೀವ ಕಟ್ಟಡಗಳಲ್ಲಿ ನೆಮ್ಮದಿ ಐತಿ ಅಂತ ನಂಬ್ತಾನ. ಅದ ಶ್ರೀಮಂತ ಗ್ರಾಮೀಣ ಜನಜೀವನದಾಗ ನೆಮ್ಮದಿ ಐತಿ ಅಂತ ನಂಬ್ತಾನ. ಕಡೆಗೆ ರೆಸಾರ್ಟ್ಗಳನ್ನ ಕಟ್ತಾನ, ಅಲ್ಲಿ ಮತ್ತು ಹಳ್ಳಿ ವಾತಾವರಣನ ಸೃಷ್ಟಿ ಮಾಡೋಕೆ ಪ್ರಯತ್ನಿಸ್ತಾನ. ಒಟ್ಟಾರೆ ಇದ್ರ ತಾತ್ಪರ್ಯ ಏನಪ್ಪ ಅಂದ್ರೆ, ಮನುಷ್ಯನಿಗೆ ಯಾವುದ್ರಾಗೂ ಸಂತೃಪ್ತಿ ಇಲ್ಲ. ಇಲ್ಲದಾಗ ಬೇಕು ಎಂಬ ಆಸೆ, ಬೇಕಿದ್ದು ಬೇಕಾದಷ್ಟು ಸಿಕ್ಕಾಗ ಇನ್ನೇನೋ ಬೇಕೋ ಎಂಬ ಆಸೆ. ಒಟ್ನ್ಯಾಗ ಅತೃಪ್ತ ಆತ್ಮ ಈ ಮನುಷ್ಯಂದು. ಆದ್ರೆ ಇದೆಲ್ಲದರ ನಡುವೆ ಮನುಷ್ಯ ಇತ್ತೀಚೆಗೆ ಮನುಷ್ಯನಾಗಿ ಉಳಿದೇ ಇಲ್ಲ. ಬರೀ ಕೆಲಸ ಕೆಲಸ, ದುಡ್ಡು ದುಡ್ಡು ಅನ್ನೋ ಹುಚ್ಚು ಕುದುರೆ ಬೆನ್ನ ಹತ್ತಿ ಮನುಷ್ಯ ಮನುಷ್ಯತ್ವನ ಕಳ್ಕೊಂಡಾನ. ನಾವು ನಮ್ಮವರು ಅನ್ನೋ ಕಾಲಘಟ್ಟನ ದಾಟಿ ನನಗ್ಯಾಕ ನಮಗ್ಯಾಕ ಇಲ್ಲದು ಉಸಾಬರಿ ಅನ್ನೋ ಕಾಲಘಟ್ಟಕ್ಕೆ ಬಂದು ತಲುಪ್ಯಾನ. ಯಾರಿಗಾದರೂ ಪ್ರಾಬ್ಲಮ್ ಆದಾಗ ಈಗ ನನಗೆ ಟೈಮ್ ಇಲ್ಲ ಅಂತ ಸುಮ್ಮನೆ ನೋಡ್ಕೊಂಡು ಹೋಗೋ ಜನ ತಮಗೆ ಪ್ರಾಬ್ಲಮ್ ಆದಾಗ ಬೇರೆಯವರಿಂದ ಸಹಾಯ ಬಯಸ್ತಾರ. ಇದೇಂಗೆ ಸಾಧ್ಯ ರೀ? ಅಲ್ಲ, ಗೌರವ ಮತ್ತು ಸಹಾಯ ಅನ್ನೋದು ಪರಸ್ಪರ ಅಲ್ಲನ. ನಾವು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ಆ ದೇವರು ಬೇರೆಯವ್ರ ರೂಪದಾಗ ನಮಗೆ ಸಹಾಯ ಮಾಡೇ ಮಾಡ್ತಾನ. ಸರಿ, ಈ ಟಾಪಿಕ್ನ ಸದ್ಯ ಇಲ್ಲಿಗೆ ಬಿಟ್ಬಿಡೋಣ. ಇಲ್ಲೊಬ್ಬ ಅದಾನ ಬರ್ರಿ, ಇದ ಮನಸ್ಥಿತಿ ನಮ್ಮ ದೋಸ್ತ್. ಎಲ್ಲಾನು ಇದ್ದು ಏನೂ ಇಲ್ಲದ ಬಡವ. ಸಹಾಯ ಅಂದ್ರೆ ಬರೀ ದುಡ್ಡಿಂದನ ಆಗದು ಅಂತ ತಿಳ್ಕೊಂಡವ. ಬರ್ರಿ, ಇವನ ಕತಿ ಏನು ಅಂತ ಸ್ವಲ್ಪ ನೋಡೋಣ.
ಆ ದೇವರು ನಿಜವಾಗ್ಲೂ ಇದ್ದಾನ? ನಾನು ನೋಡ್ತಾನೇ ಇದ್ದೀನಿ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರು ದುಡ್ಡು ತಿಂದಿಲ್ಲ, ನನಗೆ ಯಾಕೆ ಅಂತ ಈ ಪ್ರಾಬ್ಲಮ್ಮು?
ಕರೆನ, ನೀ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರು ಒಂದು ರೂಪಾಯಿನೂ ತಿಂದಿಲ್ಲ ಖರೆ. ಹಂಗೆ ಯಾರಿಗೂ ಒಂದು ರೂಪಾಯಿ ಸಹಾಯನೂ ಮಾಡಿಲ್ಲ, ಯಾರಿಗೂ ಒಂದು ಸಣ್ಣ ಹೆಲ್ಪು ಮಾಡಿಲ್ಲ. ಅದ ನಿನ್ನ ಈ ಪರಿಸ್ಥಿತಿ ಕಾರಣ ಈಗ.
ಅಂದರೆ
ನೋಡು, ಜೀಸಸ್ ಒಂದು ಮಾತು ಹೇಳ್ತಾರ, ನಾವು ನಮಗೆ ಅವ್ರು ಸಹಾಯ ಮಾಡಲಿಲ್ಲ, ಇವ್ರು ಹೆಲ್ಪ್ ಮಾಡಲಿಲ್ಲ ಅಂತ ಕೊರಗ್ತೇವಲ್ಲ, ಹಂಗೆ ಕೊರಗೋಕ್ಕಿಂತ ಮುಂಚೆ ನಾವು ಆ ಸಹಾಯಗಳನ್ನ ಬೇರೆಯವ್ರಿಗೆ ಮಾಡ್ಬೇಕು. ಅವಾಗ ಆಟೋಮೆಟಿಕ್ ಅವರು ನಮಗೆ ಗೊತ್ತಿಲ್ದನ ನಮ್ಮ ಸಹಾಯಕ್ಕೆ ಬರ್ತಾರೆ, ತಿಳ್ಕೊ.
ದುಡ್ಡು ಕೊಟ್ಟರೆ ಹಿಂದೆ ಹತ್ತು ಜನ ಬಂದು ನಿಲ್ತಾರೆ, ಆ ಥರ ಜನ ನನಗೆ ಬೇಡ. ಈ ಪ್ರಪಂಚ ಹೇಗಿದೆ ಅಂದರೆ, ನಿನ್ನ ಕಡೆ ದುಡ್ಡಿದ್ರೆ ಹತ್ತು ಜನ ಬಂದು ಹೊಗಳ್ತಾರೆ, ಅದೇ ದುಡ್ಡಿಲ್ಲ ಅಂತ ಗೊತ್ತಾದರೆ ಅದೇ ಜನ ನಿನ್ನ ಬಿಟ್ಟು ಹೋಗ್ತಾರೆ. ಆಲ್ರೆಡಿ ನನಗೆ ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಜಾಣರಾಗಿರ್ಬೇಕಷ್ಟೆ.
ಈ ಎಲ್ಲ ಸಹಾಯಗಳು ದುಡ್ಡಿಂದನ ಹಾಕವಂತ ತಿಳ್ಕೊಂಡಿಯಲ್ಲ, ಅದು ನಿನ್ನ ದೊಡ್ಡ ಮೂರ್ಖತನ.
ದಾನ ಧರ್ಮ ಮಾಡಿದ್ರೆ ಏನು ಬರುತ್ತೆ? ನೋಡ್ದಲ್ಲ, ನಮ್ಮ ಬಾಸ್ ಅಷ್ಟೊಂದು ದಾನ ಧರ್ಮ ಮಾಡಿದ್ರು ಆ ದೇವರಿಗೆ ಸ್ವಲ್ಪ ಅನುಕರಣೆ ಬರಲಿಲ್ಲ. ಅಷ್ಟು ಗೊತ್ತಾಗಲ್ವಾ? ಅವ್ರು ಬದುಕೋಕೆ ಸಾವಿರ ಕಾರಣಗಳಿತ್ತು, ಯಾಕಾಗ್ಲಿಲ್ಲ?
ನೋಡ, ದೈವಶಕ್ತಿ ಅನ್ನೋದೈತಲ್ಲ, ನಮ್ಮ ಆಲೋಚನಾ ಶಕ್ತಿಗೆ ಮೀರಿದ್ದು. ನಾವು ಇದ ಅದ್ಭುತ ಪ್ರಪಂಚ, ಇದ ಅದ್ಭುತ ಜೀವನ ಅಂತ ಅನ್ಕೊಂಡೇವಷ್ಟೆ. ಆದ್ರೆ ಈ ಸ್ಪಿರಿಚುವಲ್ ವರ್ಡ್ ಅನ್ನೋ ಕಲ್ಪನೆ ನಿಜನಾಗಿದ್ರೆ ಅವರು ಅಲ್ಲಿ ಇದಕ್ಕಿಂತ ಅದ್ಭುತವಾದ ಜೀವನ ಕಳೀತಿರ್ತಾರೆ. ನಮಗೆ ಗೊತ್ತಿಲ್ಲ ಅಷ್ಟೆ.
ಕಾಣ್ದೇ ಇರೋ ಲೋಕನ ಯಾರು ನಂಬ್ತಾರೆ? ಇಲ್ಲಿರೋದು ಮಾತ್ರ ಸತ್ಯ.
ಹೌದಾ? ಸರಿ, ಹಂಗಾದ್ರೆ ಯಾವ ಗ್ಯಾರಂಟಿ ಮೇಲೆ ಇಷ್ಟೆಲ್ಲ ಆಸ್ತಿ ಮಾಡಾಕತ್ತಿ, ಇಷ್ಟೆಲ್ಲ ದುಡ್ಡು ಕೂಡ್ಸಿಡಾಕತ್ತಿ? ಹಾಂ,
ಅಂದರೆ
ಅದ ನಂಬಿಕೆ. ಇಲ್ಲೆಲ್ಲ ನಡೆಯೋದು ನಂಬಿಕೆ ಮೇಲೇನೆ. ನಾವು ಇವತ್ತು ಖುಷಿಯಾಗಿರೋದು ನಾಳೆ ಬದುಕಿರ್ತೇವೆ ಅನ್ನೋ ನಂಬಿಕೆ ಮೇಲೆ ಅಲ್ಲ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಇನ್ನೊಬ್ಬರು ಸಹಾಯ ಮಾಡ್ಬೇಕು. ಅವ್ರು ನಮಗೆ ತಿರುಗಿ ಸಹಾಯ ಮಾಡಲಿ ಅನ್ನೋ ಸ್ವಾರ್ಥಕ್ಕಲ್ಲ. ಅಟ್ಲೀಸ್ಟ್ ನಾವು ಮನುಷ್ಯರು, ನಮಗೆ ಮನುಷ್ಯತ್ವ ಐತಿ ಅಂತ ನಮಗೆ ನಾವರ ಸಾಬೀತು ಮಾಡ್ಕೊಳಕ್ಕೆ. ಹೌದಲ್ಲ?
ಸರಿನಪ್ಪ, ಆಯಿತು. ಏನು ಮಾಡೋಣ ಹೇಳಿ ಇವಾಗ?
ನಿಮ್ಮಂಥವ್ರಿಗಂತನ ನನ್ನ ಕಡೆ ಒಂದು ಐಡಿಯಾ ಐತಿ.
ಏನದು?
ನಾಳೆ ನಾನು ನಿನ್ನ ದೇವ್ರು ಮಾಡ್ತೀನಿ.
ಏನು <laughs> ದೇವ್ರ?
ಹೌದು, ಇನ್ಫ್ಯಾಕ್ಟ್ ನಾನು ಒಂದು ಎರಡು ಮೂರು ಸರಿ ದೇವ್ರಾಗೇನಿ. <laughs>
ದುಡ್ಡು ಖರ್ಚು ಮಾಡೋದಿದ್ರೆ ಇವಾಗಲೇ ಹೇಳ್ಬಿಡು, ನಾನು ಒಂದು ರೂಪಾಯಿನೂ ಕೊಡಲ್ಲ.
ನಿನ್ನ ಕಡೆಯಿಂದ ಒಂದು ರೂಪಾಯಿನೂ ಖರ್ಚು ಮಾಡಿಸಲ್ಲ ಬಾರಪ್ಪ, ಯಾಕೆ ತಲೆ ಕೆಡಿಸಿಗಂತಿ? ಹಾಂ,
ಹಂಗಂದ್ರೆ ಸರಿ, ಹೇಳು ಯಾವಾಗ?
ನಾಳೆ ನಾವು ಹೆಂಗಿದ್ರು ಹುಬ್ಳಿಗೆ ಹೊಂಟವಲ್ಲ, ಅಲ್ಲೇ ಮಾಡ್ತೇನೆ ಬಾ ನೀನು, ಅಲ್ಲೇ ನಿನ್ನ ದೇವ್ರು ಮಾಡ್ತೀನಿ. ನನ್ನ ಫ್ರೆಂಡ್ಗೆ ಮಾತು ಕೊಟ್ಟಂಗೆ ನಾವು ಒಂದು ರೂಪಾಯಿನೂ ಖರ್ಚು ಮಾಡ್ದೇನೆ ಜನರಿಗೆ ಹೆಂಗೆ ಸಹಾಯ ಮಾಡ್ತೀವಿ ಅನ್ನೋದನ್ನು ತೋರಿಸ್ಬೇಕು. ಈ ನಮ್ಮ ಪುಡಾರಿಗಳ ಆಶ್ವಾಸನೆ ಕೊಡ್ತಾರಲ್ಲ, ಜನಸೇವೆ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ ಅಂತ. ಹ್ಞೂ ಹ್ಞೂ ಜನಸೇವೆನ ಹಿಂಗೂ ಮಾಡ್ಬೋದಲ್ಲ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬರ್ರಿ, ನನ್ನ ಜೊತೆ ಒಂದು ಸಣ್ಣ ಜರ್ನಿ ಮಾಡಿರಿ. ಒಂದು ಎರಡು ನೂರು ರೂಪಾಯಿದು ಕೊಡಪ್ಪ. ನಾ ನಿರೀಕ್ಷೆ ಮಾಡ್ದಂಗೆ ನಾವು ಜರ್ನಿ ಶುರು ಮಾಡ್ತಿದ್ದಂಗೆ ನಮ್ಗೊಂದು ಜೋಡಿ ಸಿಕ್ತೆ. ಪಾಪ ಗಂಡ ಹೆಂಡತಿ ಮಕ್ಕಳು ಬೈಕಿನ ಪೆಟ್ರೋಲ್ ಖಾಲಿಯಾಗಿ ತಳ್ಕೊಂಡು ಹೊಂಟಿದ್ರು. ನಾವು ಅವ್ರಿಗೆ ಸಹಾಯ ಮಾಡಿದ್ವಿ. ನಮ್ಮ ಕಡೆ ಇದ್ದಿದ್ದ ಪೆಟ್ರೋಲ್ ಕೊಟ್ವಿ. ಅದಕ್ಕೆ ಪ್ರತಿಯಾಗಿ ಅವ್ರ ಕಡೆಯಿಂದ ಒಂದು ನೂರು ರೂಪಾಯಿ ದುಡ್ಡನ್ನೂ ತೊಗೊಂಡ್ವಿ.
ನೋಡ್ರಿ, ಈ ಯುವಕಂದು ಅದೇ ಪ್ರಾಬ್ಲಮ್. ಪೆಟ್ರೋಲ್ ಖಾಲಿ ಆಗೈತಿ, ಪರದಾಡಕತ್ತನ ರಸ್ತೆದ ನಿಂತ್ಕೊಂಡು. ಯಾಕಪ್ಪ?
ಅಣ್ಣ, ಪೆಟ್ರೋಲ್ ಖಾಲಿ ಆಗಿಬಿಟ್ಟೈತೆ. ಒಂದು ಪೆಟ್ರೋಲ್ ಬಂಕ್ ಮಟ್ಟ ಡ್ರಾಪ್ ಮಾಡಿದ್ರು ಚಲೋ ಅಣ್ಣ.
ಹೌದಾ? ಎಲ್ಲಿಂದ ಬಂದಿ?
ಹಾವೇರಿಂದ ಅಣ್ಣ.
ಮತ್ತೆ ಹಾಕ್ಸೊಂಬರ್ಬೇಕಿಲ್ಲ ಬೈಕ್ನಾಗ?
ಇಲ್ಲ ಅಣ್ಣ, ಗೊತ್ತಾಗಲಿಲ್ಲ, ಪೆಟ್ರೋಲ್ ಹಂಗೆ ತಂದುಬಿಟ್ಟೆ.
ಹ್ಞೂ, ಪೆಟ್ರೋಲ್ ಬೇಕು,
ಹ್ಞೂ ಅಣ್ಣ.
ಪೆಟ್ರೋಲ್ ಬೇಕಂತಪ್ಪ ಐತನ? ಹ್ಞೂ, ನಾವು ಇವಂಗೂ ಪೆಟ್ರೋಲ್ ಕೊಟ್ವಿ.
ಇದೆ. ಇಲ್ಲ ಅಣ್ಣ, ಅದು ಪೆಟ್ರೋಲ್ ಖಾಲಿ ಆಗಿದ್ದಕ್ಕೂ ಒಂದು ಸ್ವಲ್ಪ ನನಗೆ ದೇವ್ರು ಬಂದಂಗೆ ಬಂದ್ರಿ ನೀವು.
ಹ್ಞೂ
ಭಾಳ thanks ಅಣ್ಣ ಪೆಟ್ರೋಲ್ ಕೊಟ್ಟಿದ್ದಕ್ಕೆ.
ಹ್ಞೂ
ಎಲ್ಲ ಯಾರು ಇದ್ದಿದ್ದಿಲ್ಲ ಅಣ್ಣ. ಭಾಳ thanks ಅಣ್ಣ, ಭಾಳ ಪುಣ್ಯ ಬಂತು ನಿಮ್ಗೆ. ಇಲ್ಲ ಹತ್ತು ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತಣ್ಣ.
ಹ್ಞೂ
ಎಷ್ಟಣ್ಣ ಪೆಟ್ರೋಲಿಂದ?
ಒಂದು ನೂರು ರೂಪಾಯಿ ಕೊಡಪ್ಪ ಸಾಕು.
ನೂರು ರೂಪಾಯಿ ಅಣ್ಣ.
ಹ್ಞೂ,
ಹಾಂ
ನಾವು ಇವನ್ಗೂ ಪೆಟ್ರೋಲ್ ಕೊಟ್ವಿ, ಅದಕ್ಕೆ ಪ್ರತಿಯಾಗಿ ಒಂದು ನೂರು ರೂಪಾಯಿನೂ ಇಸ್ಕೊಂಡ್ವಿ. ಯಾಕೆ ಹೆಲ್ಮೆಟ್ ಹಾಕೊಂಡಿಲ್ಲಲ್ಪ?
ಸರಿ. ಇಲ್ಲ ಅಣ್ಣ, ಇದು ಬೆಳಿಗ್ಗೆ ಬೆಳಿಗ್ಗೆ ಅಣ್ಣ.
ಹೆಲ್ಮೆಟ್? ಹಾಂ, ಹೆಲ್ಮೆಟ್ ಹಾಕೋಬೇಕಪ್ಪ, ಹೈವೇದಾಗ ಹೊಂಟಿರ್ತೀನಿ ನೀನು, ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನು ಯಾರು ಜವಾಬ್ದಾರಿ? ಹ್ಞೂ, ಹೆಲ್ಮೆಟ್ ಹಾಕೊಂಡು ಗಾಡಿ ಹೊಡಿಬೇಕು ನೋಡ, ಹುಷಾರ.
ಏನಿಲ್ಲ ಅಣ್ಣ, ಈಗ ಮುಂದೆ. ಸರಿ ಅಣ್ಣ, ಸರಿ, thanks ಅಣ್ಣ.
ಹ್ಞೂ, ಈಗ ನೋಡ್ರಿ, ನಾನು ನಮ್ಮ ಫ್ರೆಂಡ್ ಕಡೆ ಇಸ್ಕೊಂಡಿದ್ದ ಎರಡು ನೂರು ರೂಪಾಯಿನ ಹಿಂತಿರುಗಿಸ್ದೆ. ಅಂದ್ರೆ ಅವನ ಜೊತೆ ಮಾಡಿದ್ದ ಸಾಲ ನಾನು ತೀರಿಸ್ದೆ. ಅಲ್ಲಿಗೆ ನಮ್ಮ ಇನ್ವೆಸ್ಟ್ಮೆಂಟು ಜೀರೋ. ನೋಡು, ನಾನು ಒಂದು ನಾಲ್ಕೈದು ವರ್ಷದಿಂದ ಈ ರೀತಿ ಕೆಲಸ ಮಾಡಾಕತ್ತೀನಿ. ನನಗೇನೇ ಇಲ್ಲ ಅಂದರೆ ಇಲ್ಲಿವರೆಗೂ ಒಂದು ಎಂಬತ್ತರಿಂದ ತೊಂಬತ್ತು ಜನ ಹಿಂಗೆ ಪೆಟ್ರೋಲ್ ಖಾಲಿ ಗಾಡಿ ತಳ್ಕೊಂಡು ಹೋಗೋರು ಸಿಕ್ಕಾರ. ಅವ್ರಿಗೇನಿಲ್ಲ, ನೀನು ಬ್ಯಾಗ್ ಖಾಲಿ ಬ್ಯಾಗ್ ತುಂಬ್ಕೊಂಡು ಹೋಗೋದ, ಎಲ್ಲಾದರೂ ಹೊಂಟೆ ಅಂದ್ರೆ ಒಂದು ಲೀಟ್ರ್ ಪೆಟ್ರೋಲ್, ಒಂದು ಐದರಿಂದ ಐದರಿಂದ ಆರು ಬಾಟ್ಲು ನೀರು ತೊಗೊಂಡೋಗು. ಯಾರಾದರೂ ಸಿಕ್ಕ ಸಿಗ್ತಾರ, ರೋಡ್ ಸೈಡ್ ರೈತರು ಸಿಗ್ತಾರ, ಆ ರೈತರಿಗೆ ನೀರು ಕೊಡು, ಪಾಪ ಅದರಿಂದ ಎಷ್ಟು ಖುಷಿ ಪಡ್ತಾರ. ನೀನೇನು ತಲೆ ಮೇಲೆ ಹೊತ್ಕೊಂಡು ಹೋಗಲ್ಲ. ನಾವು ಮಾಡಿದ ಸಹಾಯ ನೋಡೋರ್ ಕಣ್ಣಿಗೆ ಭಾಳ ಸಣ್ಣದನ್ನಿಸ್ಬೋದು, ಆದ್ರೆ ಇದರಿಂದ ನಮಗೆ ಸಿಕ್ಕ ತೃಪ್ತಿ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆ ಯುವಕನಿಗೆ ಸಹಾಯ ಮಾಡಿ ಇನ್ನೂ ಸ್ವಲ್ಪ ಮುಂದೆ ಬಂದಾಗ ಪಾಪ ಬಿಸಿಲಾಗ ಯಾರಿಗೆ ಕಾಯ್ಕಂತ ಕುಂತ ಒಬ್ಬ ರೈತ ಸಿಕ್ಕ.
ನಮ್ಮ ಹುಡುಗನ ನೀರು ತರ ಕಳ್ಸ್ಕೊಂಡಿಪ್ಪ, ಇನ್ನೂವರೆಗೆ ಬರೋವಲ್ಲ. ಏನು ನೀರಡಿಕೆ ಆಗ್ಬಿಡ್ತದೆ.
ಅವನ್ ಮಾತಾಡಿಸ್ತಾ ಮಾತಾಡಿಸ್ತಾ ಅವಂಗ ನೀರಿನ ಅವಶ್ಯಕತೆ ಐತೆ ಅಂತ ತಿಳ್ಕೊಂಡ್ವಿ. ನಾವು ಅವಂಗ ಒಂದು ಬಾಟ್ಲ್ ನೀರು ಕೊಟ್ವಿ.
ಏ ಎಲ್ಲ ಒಣಗಿ ಹೊಂಟದ ನೋಡ್ರಿ, ನಿಮ್ಗೆ ಕಾಣ್ತದೆ ಎಲ್ಲ ಓಟ್ ಎಲ್ಲ ಓಟ್ ಒಣಗಿ ಸ್ವಲ್ಪ ಏನ್ ಈ ವರ್ಷದಿಂದ ರೊಕ್ಕ ಹಾಕಿದ್ದು ಬರ್ತೈತೆ ಡೌಟ್.
ಬರಾಕತ್ತಾನ.
ಈಗ
ಆ ರೈತ ನೀರು ಕೊಟ್ಟ ಸಹಾಯಕ್ಕೆ ನೀರು ಕೊಟ್ಟವ್ರನ್ನ ದೇವರ ರೂಪದಾಗ ಕಂಡ.
ದೇವ್ರು ಬಂದಂಗೆ ಬಂದಿರ ನೋಡಪ್ಪ. ನೀರಡಿಕೆ ಭಾಳ ಇದಾಗಿತ್ತು ನನಗೆ.
ಇದನ್ನು ಕೇಳಿದ ನಮ್ಮ ದೋಸ್ತನ್ ನೋಡ್ರಿ, ಹೆಂಗ ಮೂಕ ವಿಸ್ಮಿತ ಆಗ್ಬಿಟ್ಟ ಅಂತ. ದೇವ್ರಂದ್ರೆ ಯಾರು? ಒಳ್ಳೇದು ಮಾಡವ, ಕಷ್ಟದಲ್ಲಿದ್ದಾಗ ನಮ್ಮ ಕೈ ಹಿಡಿಯವ. ದೇವರು ಒಳ್ಳೇದು ಮಾಡ್ತಾನ ಅಂದ್ರೆ ಒಳ್ಳೇದು ಮಾಡೋರೆಲ್ಲ ದೇವ್ರ ಹೌದಲ್ಲ? ದೇವರು ನಿರಾಕಾರ, ಅವನಿಗೆ ದೇಹವಿಲ್ಲ ಅಂತ ತಗೊಂಡ್ರೆ ಅವನು ಯಾವ ರೂಪದಲ್ಲಿ ಆದರೂ ಬಂದು ನಮಗೆ ಸಹಾಯ ಮಾಡ್ಬೋದು. ಈಗ ಯೋಚನೆ ಮಾಡ್ರಿ, ನಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವರೆಲ್ಲ ಆ ದೇವರ ಸ್ವರೂಪನಾಗಿರ್ಬೋದಲ್ಲ?
ನೀವು ಯಾರು ಅನ್ನೋದು ಹೇಳೇ ಇಲ್ಲ, ಹಂಗ ಹೊಂಟ್ರಿ.
ಆ ರೈತ ಕೇಳಿದ ಪ್ರಶ್ನೆಗೆ ನನ್ನ ಹೆಸರು ಹೇಳಿ ಉತ್ತರಿಸಾಕ ನನ್ನ ಮನಸ್ಸು ಒಪ್ಪಲ್ದು. ನಾ ಈ ಕೆಲಸಗಳನ್ನೆಲ್ಲ ಮಾಡಾಕ ಒಬ್ಬರು ನನಗೆ ಸ್ಫೂರ್ತಿ. ಅವ್ರಿಗೆ ಯಾರಂದ್ರೆ ನಮ್ಮ ನಡುವೆ ಮನುಷ್ಯರಾಗಿ ಹುಟ್ಟಿ ನಿಜವಾದ ಮನುಷ್ಯರಾಗಿ ಬಾಳಿ ಕೊನೆಗೆ ದೇವರಾಗಿ ಹೋದವರು. ಬರೇ ಒಂದು ರೂಪಾಯಿ ಸಹಾಯ ಮಾಡಿದ್ದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಪೋಸ್ಟ್ ಹಾಕಿ ತೋರಿಸೋ ಈ ಸಮಾಜದಾಗ ಎಷ್ಟೋ ಬಡವರಿಗೆ, ಬಡ ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಸಹಾಯನ ಯಾರಿಗೂ ಗೊತ್ತಿಲ್ಲದನ ಮಾಡಿ ಹೋದವರು. ಬಲಗೈಲಿ ಕೊಟ್ಟ ದಾನ ಎಡಗೈಗೆ ಗೊತ್ತಾಗಬಾರ್ದು ಎನ್ನೋ ಸೂಕ್ಷ್ಮನ ಅಕ್ಷರಶಃ ಪಾಲಿಸಿದವರು ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ super star, power star Puneeth Rajkumar. ನಾವ್ಯಾರು ಅನ್ನೋ ಈ ರೈತನ ಪ್ರಶ್ನೆಗೆ ನನ್ನ ಉತ್ತರ.